ಕೆಆರ್ಪೇಟೆ ಪಟ್ಟಣದ ಪುರಸಭಾ ವ್ಯಾಪ್ತಿಯ ಹೊಸಹೊಳಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಆರೋಪ ಕೇಳಿ ಬಂದಿದ್ದು, ಹಾಲು ಉತ್ಪಾದಕರು ಡೇರಿಯ ಮುಂದೆ ನಿಂತು ಪ್ರತಿಭಟನೆ ನಡೆಸಿರುವಂತಹ ಘಟನೆ ಇಂದು ಮುಂಜಾನೆ ನಡೆದಿದೆ. ಈಗಿರುವ ಸಂಘದ ಕಾರ್ಯದರ್ಶಿಯನ್ನು ಕೂಡಲೇ ವಜಾಗೊಳಿಸಿ ಹೊಸ ಕಾರ್ಯದರ್ಶಿ ನೇಮಿಸುವಂತೆ ಹಾಲು ಉತ್ಪಾದಕರು ಆಗ್ರಹಿಸಿದರು. ಜೊತೆಗೆ ಹಾಲು ಪರೀಕ್ಷಕ, ಹಾಲು ಸಹಾಯಕರನ್ನು ವಜಾಗೊಳಿಸುವಂತೆ ಇದೇ ಸಂದರ್ಭದಲ್ಲಿ ಹಾಲು ಉತ್ಪಾದಕರು ಆಕ್ರೋಶ ಹೊರಹಾಕಿದರು. ಹಾಲು ಉತ್ಪಾದಕರನ್ನ ಈಗಿರುವ ಕಾರ್ಯದರ್ಶಿ ಕಾಂತರಾಜು ಹೆದರಿಸಿ ಬೆದರಿಸುತ್ತಿದ್ದರು ಎಂಬ ಆರೋಪ ಕೇಳಿಬಂದಿದೆ. 43 ದಿನಗಳಿಂದ ಹಾಲು ಉತ್ಪಾದಕರು ಹಾಕಿರುವ ಹಾಲಿಗೆ ಹಣ ನೀಡಿಲ್ಲ ಎಂದು ಕಾರ್ಯದರ್ಶಿ ವಿರುದ್ಧ ಗ್ರಾಮಸ್ಥರು ಕಿಡಿಕಾರಿದ್ದು, ಹಾಲು ಉತ್ಪಾದಕರ ತಲೆಯ ಮೇಲೆ ಹಾಲಿನ ಕ್ಯಾನ್ ಹೊತ್ತು ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಮನ್ಮುಲ್ ನಿರ್ದೇಶಕ ಡಾಲು ರವಿ, ಎಂಬಿ ಹರೀಶ್ ಹಾಗೂ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಆಗಮಿಸುವಂತೆ ಹಾಲು ಉತ್ಪಾದಕರು ಪಟ್ಟು ಹಿಡಿದಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀನಿವಾಸ್, ಗೋಪಾಲ್, ಪ್ರಭು, ಸೂರ್ಯಕುಮಾರ್, ಪ್ರಕಾಶ್, ರಾಜೇಶ್, ಅರುಣ್, ಚನ್ನಪ್ಪ, ನಾಗರಾಜು, ಕುಮಾರ್, ಕೆಂಪರಾಜು, ನಾರಾಯಣ್, ಶ್ರೀನಿವಾಸ್ ಸೇರಿ ನೂರಾರು ಮಂದಿ ಇದ್ದರು.
ಸೆಕ್ರೆಟರಿ ಬದಲಾವಣೆ ಆಗಲೇಬೇಕು. ಇಲ್ಲಿ ಗಂಟ ಹೆಚ್ಚು ಕಮ್ಮಿ 2ರಿಂದ 3 ಕೋಟಿ ದುಡ್ಡನ್ನ ಇಡಬೇಕಾಗಿತ್ತು. ಇವಾಗ ನಮ್ಮ ಸೊಸೈಟಿಗೆ ಒಂದೇ ಒಂದು ರೂಪಾಯಿ ದುಡ್ಡು ಇಲ್ಲ, 1 ರೂಪಾಯಿ ದುಡ್ಡು ಇಲ್ಲ. ಎಲ್ಲಾನು ಸ್ವಾಧೀನ ದುರುಪಯೋಗ ಪಡಿಸ್ಕೊಂಡು ಸ್ವಂತ ಇದಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ. ಹಂಗಾಗಿ ಎಷ್ಟು ಹಣವನ್ನು ಇವ್ರು ತಿಂದಿದ್ದಾರೆ, ಹಣ ಎಲ್ಲ ಕಟ್ಟಬೇಕು ಅಂತೇಳಿ ಎಲ್ಲ ರೈತರು ಒಗ್ಗೂಡಿಸಿ ಕೇಳ್ತಾ ಇದೀವಿ ನಾವು.